ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೊಳಗಾದ ಕಲ್ಚರ್ ಕಾಮಿಡಿಯನ್ ಕೆ.ಹಿರಣ್ಣಯ್ಯ ಹೆಸರಿನ ಬಯಲು ರಂಗಮಂದಿರ. ಅಂತಾರಾಷ್ಟ್ರೀಯ ಖ್ಯಾತಿಯ ಮಾತಿನ ಮಲ್ಲ ನಟರತ್ನಾಕರ ಮಾಸ್ಟರ್ ಹಿರಣ್ಣಯ್ಯ ಅವರ ತಂದೆಯ ಹೆಸರಿನ ರಂಗಮಂದಿರ ಇದು. ಸಾವಿರದ ಒಂಬೈನೂರ ತೊಂಬತ್ತರ ಏಪ್ರಿಲ್ ಹದಿಮೂರರಂದು ನಾಗರಿಕರ ಸಹಕಾರದಲ್ಲಿ ನಿರ್ಮಿಸಲಾಗಿತ್ತು. ನಿರ್ವಹಣೆಯ ಕೊರತೆಯಿಂದ ಮತ್ತೊಮ್ಮೆ ಪಾಳು ಬೀಳುವತ್ತ ದಾಪುಗಾಲು ಹಾಕ್ತಾ ಇದೆ. ಕಲಾಸಕ್ತರಾಗಿದ್ದ ಹಿಂದಿನ ಜಿಲ್ಲಾಧಿಕಾರಿ ಡಾಕ್ಟರ್ ಸಿ ಸೋಮಶೇಖರ್ ಮುತುವರ್ಜಿ ವಹಿಸಿ ರಂಗಮಂದಿರ ನವೀಕರಣಗೊಳಿಸಿದ್ರು. ನವೀಕರಣಗೊಂಡ ರಂಗಮಂದಿರವನ್ನು ಎರಡು ಸಾವಿರದ ಇಪ್ಪತ್ತರ ಜನವರಿ ಎರಡರಂದು ನಟರತ್ನಾಕರ ಡಾಕ್ಟರ್ ಮಾಸ್ಟರ್ ಹಿರಣ್ಣಯ್ಯ ಉದ್ಘಾಟಿಸಿ ಮಾತನಾಡಿ, ರಂಗಮಂದಿರ ಹಾಳಾಗಿದೆ ಎಂಬ ಪತ್ರಿಕಾ ವರದಿ ಕಂಡು ಕಣ್ಣೀರಿಟ್ಟಿದ್ದೇನೆ. ಕಲೆಗೆ ಗೌರವ ನೀಡಿ ಮತ್ತೊಮ್ಮೆ ರಂಗಮಂದಿರ ಹಾಳುಗೆಡವಬೇಡಿ ಅಂತ ಮನವಿ ಮಾಡಿದ್ರು. ರಂಗಮಂದಿರದ ಮುಂಭಾಗ ಸಭಾಂಗಣ ನಿರ್ಮಿಸಲು ಶಾಸಕ ಎಂಟಿ ಕೃಷ್ಣಪ್ಪ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಒದಗಿಸಿದ್ರು. ರಂಗಮಂದಿರದ ಸಭಾಂಗಣವನ್ನ ಪಾರ್ಕಿಂಗ್ ಸ್ಥಳವನ್ನಾಗಿ ನಾಗರಿಕರು ಮಾಡಿಕೊಂಡಿದ್ದಾರೆ. ರಂಗಮಂದಿರದೊಳಗಿನ ಕೊಠಡಿಯಲ್ಲಿ ಗ್ರಂಥಾಲಯ, ಹಿಂಭಾಗದ ಕೊಠಡಿಯಲ್ಲಿ ಅಂಗನವಾಡಿ ಕೇಂದ್ರ. ಸಂಜೆಯ ವೇಳೆ ಕುಡುಕರ ಅಡ್ಡಿಯಾಗಿ ಮಾರ್ಪಾಡಾಗಿದೆ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ತಾಲೂಕಿನ ಕೀರ್ತಿಯನ್ನ ಬೆಳಗಿದ ಕಲ್ಚರಲ್ ಕಮಿಡಿಯನ್ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ತಾಲೂಕಿನ ಕೀರ್ತಿಯನ್ನ ಬೆಳಗಿದ ಕಲ್ಚರಲ್ ಕಮಿಡಿಯನ್ ಕೆ.ಹಿರಣ್ಣಯ್ಯ ಬಯಲು ರಂಗಮಂದಿರ ಕಲೆಗೆ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುವಂತೆ ಕ್ರಮ ಕೈಗೊಳ್ಳಬೇಕಿದೆ. ಈಗ ಎಲ್ಲರ ಶ್ರಮ ವ್ಯರ್ಥವಾಗ್ತಿದೆ. ಸರ್ಕಾರ, ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮತ್ತೊಮ್ಮೆ ರಂಗಮಂದಿರ ಹಾಳಾಗ್ತಿದೆ. ತಾಲೂಕು ಆಡಳಿತ ರಂಗಮಂದಿರದ ರಕ್ಷಣೆಗೆ ಮುಂದಾಗಬೇಕಿದೆ. ತಾಲೂಕು ಕಲಾವಿದರ ಒಕ್ಕೂಟ, ಕಲಾ ಸಂಸ್ಥೆಗಳು ರಂಗ ಕಲಾವಿದರ ಹೆಸರಿನಲ್ಲಿರುವ ರಂಗಮಂದಿರವನ್ನ ಉಳಿಸುವ ಕಾರ್ಯ ಮಾಡಬೇಕಿದೆ. Suresh Babu M, Suvarna Times, Turuvekere.